ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ರಾಷ್ಟ್ರ ಕಂಡ ಸಾಮಾಜಿಕ ಚಿಂತನೆಯ ಹಿರಿಯ ನಾಯಕ, ಬಹುಶಃ ಸಾಮಾಜಿಕ ಚಿಂತನೆಯ ಸೂರ್ಯ ಇವತ್ತು ಅಸ್ತಮಗೊಂಡಿದೆ, ಅಸ್ತಂಗತವಾಗಿದೆ ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ. 1970-80ರ ಕಾಲದಲ್ಲಿ ಬಹಳಷ್ಟು ವರ್ಷಗಳ ಹಿಂದಿನಿಂದಲೂ ಕೂಡ ಸಮಾಜದ ಶೋಷಿತ ವರ್ಗ ಮತ್ತು ಎಲ್ಲ ಸಮುದಾಯದವರಿಗೆ ಸಂವಿಧಾನದ ಆಶಯ ಮತ್ತು ಸಂವಿಧಾನದ ಹಕ್ಕನ್ನು ಜಾಗೃತಿಗೊಳಿಸುವುದು ಮಾತ್ರ ಅಲ್ಲ, ಸಂವಿಧಾನ ಕೊಟ್ಟ ಹಕ್ಕನ್ನು ಪಡೆಯಲಿಕ್ಕೆ ಒಂದು ಪ್ರೇರಣೆ ಮತ್ತು ಒಂದು ದಿಕ್ಸೂಚಿ ಕೊಟ್ಟಂತ ಹಿರಿಯ ನಾಯಕರು ಆದಂಥ ಶ್ರೀನಿವಾಸ್ ಪ್ರಸಾದ್ ಅವರು ಇವತ್ತು ಅಗಲಿದ್ದಾರೆ. ಬಹುಶಃ ಇವತ್ತು ಈ ರಾಜ್ಯದ ಮತ್ತು ದೇಶದ ಸಮಾಜದ ಕಟ್ಟಕಡೆಯ ಜನರ ಒಂದು ಧ್ವನಿಯಾಗಿ, ಒಂದು ಶಕ್ತಿಯಾಗಿ ಬಹುಶಃ ಅವರದ ಕೊಡುಗೆ ಕೊಟ್ಟಿರುತ್ತಾರೆ. ಬಹುಶಃ ಇವತ್ತು ಎಲ್ಲ ರಾಜಕಾರಣಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಸಂವಿಧಾನ ಆಶಯಕ್ಕೆ ಅನುಗುಣವಾಗಿ ಸಮಾಜದ ಸರ್ವರಿಗೂ ಕೂಡ ಹಿತವನ್ನು ಕಾಪಾಡಿಕೊಂಡು ಶೋಷಿತ ವರ್ಗ ಮತ್ತು ಶಕ್ತಿ ಇಲ್ಲದವರಿಗೆ ಶಕ್ತಿಯಾಗಿ, ಧ್ವನಿ ಇಲ್ಲದವರಿಗೆ ಧ್ವನಿಯಾಗಿ ಹೇಗೆ ಒಬ್ಬ ನಾಯಕನಾಗಿ ಹೊರಹೊಮ್ಮಬಹುದು ಅಂತ ಹೇಳಿ ತಮ್ಮ ದೀರ್ಘವಾದ ರಾಜಕೀಯದ ಜೀವನದಲ್ಲಿ ಶ್ರೀನಿವಾಸ ಪ್ರಸಾದ್ ಅವರು ಯುವ ರಾಜಕಾರಣಿಗಳಿಗೆ ದೊಡ್ಡ ಮಟ್ಟದ ಸಂದೇಶ ಮಟ್ಟದ್ದು ಅವರೊಂದು ಪ್ರೇರಣೆ ಮತ್ತು ಒಂದು ಅವರ ವ್ಯಕ್ತಿತ್ವವೇ ನಮಗೆ ದೊಡ್ಡ ಮಟ್ಟದ ಪಾಠ ಅಂತ ಹೇಳಲಿಕ್ಕೆ ನಾನು ಬಯಸುವಂಥದ್ದು. ಅಂತ ದೊಡ್ಡ ಮಟ್ಟದ ವ್ಯಕ್ತಿತ್ವ ನಮ್ಮ ಮುಂದೆ ಇನ್ನು ಇಲ್ಲದಿರುವುದು ಬಹುಶಃ ನಮಗೆ ಅತ್ಯಂತ ದೊಡ್ಡ ನಷ್ಟ, ಸಮಾಜಕ್ಕೆ ದೊಡ್ಡ ನಷ್ಟ. ಅವರಿಲ್ಲದಿದ್ದರೂ ಕೂಡ ಅವರ ವ್ಯಕ್ತಿತ್ವ ಮತ್ತು ಅವರ ಪ್ರೇರಣೆಯ ಆ ಒಂದು ರಾಜಕೀಯ ಜೀವನ ಎಲ್ಲ ಯುವಜನರಿಗೊಂದು ಮಾದರಿ ಆಗಬೇಕು. ಅವರ ಚಿಂತನೆ ಮತ್ತು ಆ ರಾಜಕೀಯವಾದ ಅವರ ಹೋರಾಟ ಮತ್ತು ಆ ಸಂವಿಧಾನ ಹಕ್ಕನ್ನು ಪಡ್ಕೊಳ್ಳಿಕ್ಕೆ ಮತ್ತು ಪಡೆದಂಥ ಹಲವಾರು ಆ ಘಟನೆಗೇನಿದೆ ಅದು ಬಹುಶಃ ಮುಂದಿನ ಸಮಾಜಕ್ಕೆ ತಿಳಿಸುವಂಥ ಕೆಲಸ ನಮ್ಮೆಲ್ಲರಿಂದ ಆಗಲೇಬೇಕಂತಕೊಂಡು ಅವರ ಆತ್ಮಕ್ಕೆ ಇವತ್ತು ಶಾಂತಿ ಸಿಗಲಿ, ಅವರ ಕುಟುಂಬ ವರ್ಗದವರಿಗೆ, ಅಭಿಮಾನಿಗಳಿಗೆ ಅವರ ಅಗಲಿಕೆ ದುಃಖ ತಡೆಯುವಂಥ ಶಕ್ತಿ ಆ ಪರಮಾತ್ಮ ಕೊಡಲಿ ಅಂತ ಹೇಳಿ ಬಯಸ್ತೇನೆ. ನಮಸ್ಕಾರ.
ಸದನದಲ್ಲಿ ಯಾವ ರೀತಿ ಇತ್ತು ಸರ್ ಅದು? ಸದನ
ನಾನು ಕೂಡ ಶಾಸಕನಾಗಿ ಸದನದಲ್ಲಿ ಅವರು ಶಾಸಕನಾಗಿದ್ದೆ. ಅವರ ಜೊತೆಯಲ್ಲಿ ಸಚಿವನಾಗಿ ಬಹುಶಃ ನಾನು ಬಹಳಷ್ಟು ಕಾಲ ಅವರ ಜೊತೆ ಅವರ ಬಹಳ ಆತ್ಮೀಯ ಒಡನಾಟವಿತ್ತು. ಎಲ್ಲ ಸಂದರ್ಭದಲ್ಲಿ ಕೂಡ ಸಾಮಾಜಿಕ ಚಿಂತನೆ ಮತ್ತು ಅಷ್ಟೇ ಗೌರವಪೂರ್ವಕವಾಗಿ ಅವರ ಮಾತುಗಳು ಮತ್ತು ಅವರ ವಿಚಾರ ಚಿಂತನೆ ಇತ್ತು. ಹಲವಾರು ಕೆಲಸ ಕಾರ್ಯಗಳು ಒಬ್ಬ ಸಚಿವನಾಗಿ ಈಗಿನ ಕಾಲಘಟ್ಟದ ಒಂದು ಸಂದರ್ಭದಲ್ಲಿ ಯಾವ ರೀತಿ ಒಬ್ಬ ಸಚಿವರು ಸಮಾಜದ ಎಲ್ಲ ವರ್ಗದವರಿಗೆ ನ್ಯಾಯ ಕೊಡ್ಬೋದು ಅಂತ ಹೇಳಿ ಅವರ ಹಲವಾರು ತೀರ್ಮಾನಗಳು ಮತ್ತು ಅವರು ತಕೊಂಡಂಥ ಆ ಒಂದು ಆ ಸಂದ ತಗೊಳ್ಳುವಂಥ ತೀರ್ಮಾನ ನಮಗೆ ಮಾರ್ಗದರ್ಶನ ಆಗಿದೆ. ನಾನು ಬಹುಶಃ ಹಲವು ನಾನು ನೆನಪಿಸ್ಕೊಳ್ತೇನೆ, ಕೆಲವು ನಾನು ಕೂಡ ಬಹಳಷ್ಟು ಕಲ್ತದ್ದಿದೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಸಾಮಾಜಿಕ ಚಿಂತನೆ ಒಂದು ಕೆಲಸ ಆಗಬೇಕು. ಒಂದು ಉದಾಹರಣೆ, ಬಹಳಷ್ಟು ವರ್ಷಗಳಿಂದ ಅದು ಬರೇ ಕ್ವಾರಿಲಿ ಆ ಕಡೆ ಈ ಕಡೆ ಅಧಿಕಾರಿಗಳೊಮ್ಮೆ ಆ ಕಡೆ ಈ ಕಡೆ ಹೋಗ್ತಾ ಇತ್ತು. ಸೊ ನನ್ನ ಹತ್ರ ಹಿರಿಯರು ಬಂದು ನನ್ನ ಹತ್ರ ಈ ಒಂದು ರೀತಿ ಫೈಲ್ ಬಹಳ ಪೆಂಡಿಂಗ್ ಆಗಿದೆ ಅಂತ ಹೇಳಿದಾಗ ರೆವೆನ್ಯೂ ಸಚಿವ ಶ್ರೀನಿವಾಸ ಪ್ರಸಾದ್ ಅವ್ರ ನಾನು ಹೇಳಿದ್ದೆ. ನಾನು ಕಚೇರಿ ಕರೆಸಿ ಚರ್ಚಿಸಿ ಅವರ ಅಧಿಕಾರಿ ಕರೆಸಿದ್ರು. ಫೈಲ್ ನೋಡಿ ಹೇಳಿದ್ರು, ಏನಿದೆ ಪೆಂಡಿಂಗ್ ಯಾಕೆ ಆಗಿ ಸಮಯ ಅಂತ. ಅಲ್ಲ, ನಮ್ಮ ಸೆಕ್ರೆಟರಿ ಲೆವೆಲಲ್ಲಿ ಇದಕ್ಕೆ ಕೆಲವೊಂದು ಕ್ವಶನ್ ಕೇಳಿದ್ದಾರೆ, ಇದು ಆಗುವುದಿಲ್ಲ ಅಂತ ಹೇಳಿದ್ದಾರೆ ಅಂತ ಹೇಳಿದ್ರು. ಆವಾಗ ಸಚಿವರು ಕೇಳಿದರು ಶ್ರೀನಿವಾಸ ಪ್ರಸಾದ್ ರವರು, DC ಅವರು ಜಿಲ್ಲಾಧಿಕಾರಿ ಏನು ಬರೆದಿದ್ದಾರೆ, ಜಿಲ್ಲಾಧಿಕಾರಿ ಅದು ಅನುಮೋದನೆ ಮಾಡ್ಬೋದಂತ ಹೇಳಿ ರೆಕಮೆಂಡ್ ಮಾಡಿದ್ದಾರೆ ಅಂತ ಹೇಳಿದಾಗ ಒಂದೇ ಮಾತು ಹೇಳಿದರು, ಜಿಲ್ಲಾಧಿಕಾರಿಯವರ ಸೂಚನೆ ಮತ್ತು ವರದಿ ಮೇರೆಗೆ ಇದನ್ನು ಅನುಮೋದನೆ ಮಾಡಿದಂತೇಳಿ ತಕ್ಷಣ ಎಷ್ಟೋ ವರ್ಷದಿಂದ ಪೆಂಡಿಂಗ್ ಫೈಲನ್ನು ಕ್ಲಿಯರ್ ಮಾಡಿ ಆ ಒಂದು ಅಲ್ಲಿರುವಂಥ ಆ ಸಮಸ್ಯೆ ಇದ್ದವರಿಗೆ ಪರಿಹಾರ ಕಂಡಿದ್ದಾರೆ. ಅದು ಒಂದು ಉದಾಹರಣೆ, ನಮ್ ಕೂಡ ಒಂದು ಪಾಠ. ಸಚಿವರು ಯಾವ ರೀತಿ ಅಧಿಕಾರಿಗಳು ಬೇರೆ ಬೇರೆ ಅಭಿಪ್ರಾಯ ವ್ಯಕ್ತಪಡಿಸಿದಾಗ ಜನರ ಪರವಾಗಿ ಸಚಿವರಿಗೆ ತೀರ್ಮಾನ ಮಾಡಬಹುದು ಅಂತ ಹೇಳಿ ಕೊಟ್ಟಂತ ಉದಾಹರಣೆ ನನ್ನ ಕಣ್ಣ ಮುಂದೆ ಈಗಲೂ ಇದೆ. ಅದು ನಮ್ಮಂತ ಒಂದು ಪಾಠ ಕೂಡ ಆಗಿದೆ. ಇಂಥ ಹಲವಾರು ವಿಚಾರಗಳು ಇರ್ಬೋದು. ಇದನ್ನೆಲ್ಲ ಕೂಡ ನಾವು ಬಹುಶಃ ನೆನಪಿಟ್ಟುಕೊಂಡು ಅದನ್ನು ಜೀವಂತವಾಗಿರುವಂಥ ಕೆಲಸ ಮಾಡಿಕೊಂಡು ಭವಿಷ್ಯದ ಪೀಳಿಗೆಗೆ ಅದನ್ನು ತಿಳಿಸುವಂಥ ಅಗತ್ಯತೆ ನಮಗೆಲ್ಲರಿಗೂ ಕೂಡ ಇದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.